Live.
قالت لي.
ಮಗು ಹ್ಮ್ ಒಂದು ಟವಲ್
قالت
ಅದು.
لا.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್.
ಹ್ಮ್.
ಆ.
كان يلا.
ಹ್ಮ್.
كيف هيك هلا؟
Hi friends, welcome my YouTube live. ಒಂದು ನಿಮಿಷ ಆದರೂ ಯಾರು ಇನ್ನೂ ಲೈವ್ ಬಂದಿಲ್ಲ.
ಇರ್ತ
So what problem? Network problem?
ಹ್ಮ್.
ಯಾರು ಊಟ ಮಾಡಿಲ್ಲ ಅಂದ್ರೆ ಅದಕ್ಕೆ.
Complete.
ಊಟ ಮಾಡಿ ಬರ್ತಾರೆ.
ಊಟ ಮಾಡಿ ಬರ್ತಾರೆ ಲೈವ್ಗೆ.
ಹ್ಮ್.
ಹಾ.
ಅಲ್ಲಿವರೆಗೆ ಲೈವ್ ಯಾರು ಬರಲ್ಲ.
ಹ್ಮ್ ಹ್ಮ್.
ಯಾಕೆ ಊಟ ಮಾಡ್ಕಂತ ಲೈವ್ ನೋಡ್ಬಾರ್ದಾ?
ಇಲ್ಲ.
ಬಸ್ಸು ವಾಲ್ಮೀಕಿ ಅವರೇ, ಹಾಯ್, ಎಲ್ಲೋಗಿದ್ದೀರಾ? ಇಷ್ಟು ದಿವಸ ಕಣ್ಣಿಗೆ ಕಾಣಿಸ್ತಿಲ್ಲಲ್ಲ. ಸೊ ಎಲ್ಲ ವಿಡಿಯೋಸ್ಗೂ ಮುಂಚೆ ಲೈಕ್ ಕೊಡ್ತಿದ್ರಿ, ಹಾಗೆ ಕಮೆಂಟ್ ಮಾಡ್ತಿದ್ರಿ. ಈಗ ಜಾಸ್ತಿ ಲೈಕು ಇಲ್ಲ, ಕಮೆಂಟು ಇಲ್ಲ, ಯಾಕೆ ಬಸ್ಸು ವಾಲ್ಮೀಕಿ ಅವರೇ? Welcome. Live ಬಂದಿದ್ದಕ್ಕೆ thanks, live ಬಂದು ಕಮೆಂಟ್ ಮಾಡಿದ್ದಕ್ಕೆ. ಸೊ ಹಂಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡು. ಸೊ ಊಟ ಆಯ್ತಾ? ಸೊ ಯಾರೆಲ್ಲ ಲೈವ್ ಬಂದಿದ್ದೀರಾ ಅವ್ರದ್ದೆಲ್ಲ ಊಟ ಆಯ್ತಾ? ಬಸ್ಸು ವಾಲ್ಮೀಕಿ ಅವರೇ, ನಿಮ್ಮ ಹೆಸರು ಹೇಮಾ ಅಂತ ಹೇಳಿದ್ರಿ. ಸೊ ಯಾರೆಲ್ಲ ನನ್ನ ಲೈವ್ ಬರ್ತಿದ್ರೆ ದಯವಿಟ್ಟು ಹೈಡಲ್ಲಿದ್ದವರು ಮಾತಾಡಿ. ಸೊ ಈ ಚಿಕ್ಕ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಲೈವ್ ನೋಡ್ತಾ ಇದ್ದೀರಾ, welcome.
ಹ್ಮ್.
ಊಟ ಆಯ್ತಾ ಎಲ್ಲಾರ್ದು? ಯಾರು ಮಾತಾಡ್ತಾನೆ ಇಲ್ಲ. ಸೊ ಊಟ ಆಯ್ತಾ ಎಲ್ಲಾರ್ದು ಅಂತ ಕೇಳ್ತಾ ಇದ್ದೀನಿ, ಯಾರು ಬರ್ತಾ ಇಲ್ಲ, ಏನು ಆನ್ಸರ್ ಮಾಡ್ತಾ ಇಲ್ಲ. ಸೊ ಹಾಯ್ ಫ್ರೆಂಡ್ಸ್, ಸೊ ಮಾತಾಡಿ. ಯಾರೆಲ್ಲ ಲೈವಲ್ಲಿ ಬಂದಿದ್ದೀರಾ, ತುಂಬ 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 thanks, welcome ಎಲ್ಲರಿಗೂ. ನನ್ನ ಲೈವ್ ಬಂದಿದ್ದಕ್ಕೆ ಹಾರ್ಟ್ಲಿ welcome. So ಏನಾದರೂ ಪ್ರಶ್ನೆ ಕೇಳಂಗಿದ್ರೆ ಕೇಳಿ. ಸೊ ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈಕ್ ಆಗುತ್ತೆ. ದಯವಿಟ್ಟು ಲೈಕ್ ಕೊಟ್ಟು ಕೊಡೋದ್ರ ಮೂಲಕ ನನ್ನ ಲೈವ್ಗೆ ಸಪೋರ್ಟ್ ಮಾಡಿ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ನನ್ನ ವೀಡಿಯೋಸ್ನ ಆಲ್ಮೋಸ್ಟ್ ಆಲ್ ತುಂಬ ಜನ ನೋಡ್ತಾ ಇದ್ದೀರಾ ಅಂತ ಅನ್ಕೊತೀನಿ.
ಹಾಂ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈವ್ಗೆ ಜಾಯ್ನ್ ಆಗಿ ಮಾತಾಡಿ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬಸ್ಸು ವಾಲ್ಮೀಕಿ ಅವರೇ, ಒಂದು ಲೈಕ್ ಕೊಡ್ತಿಲ್ಲ, ಕಮೆಂಟ್ ಮಾತ್ರ ಮಾಡ್ತಾ ಇದ್ದೀರಾ. ಹಿಂಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ಲೈಕ್ ಬರುತ್ತೆ. ಸೊ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ತುಂಬ ಜನ ಐಡಲ್ ನೋಡ್ತಾ ಇದ್ದೀರಾ. ಸೊ ಒಬ್ಬರು ಬಂದರು ಈಗ. ಸೊ ಹಾಯ್ ಶೈಲಾ, ಶೈಲಾ ಅವರೇ hi, one like done, thank you so much ರೀ. ತುಂಬ ತುಂಬ thanks like ಕೊಟ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಊಟ ಆಯಿತಾ ಎಲ್ಲರದು friends? So Basavaraj Chalwadiga hi, hi bro, ಊಟ ಆಯಿತಾ ಎಲ್ಲರದು? ಊಟ ಆಯಿತಾ? Super song, thank you so much sir, ತುಂಬ thank you, thank you so much. ಹೀಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ಇನ್ನೂ ಬೆಳೆಯೋದಕ್ಕೆ ಈ ಥರ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಇನ್ನೂ ಚೆನ್ನಾಗಿ ಬೆಳೀತಾ ಇರ್ತೀನಿ. ಬ್ಲೂ ಕೊಡ್ರಿ ಮೇಡಮ್, ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಕೊಡ್ತೀನಿ, ಪಕ್ಕ ಕೊಡ್ತೀನಿ. ಚಾನಲ್ ಇಲ್ಲ ಅಂದರೆ ಅದೇನೋ ಕೊಡೋ ಹೋಗಿಲ್ಲ ಅಂತೆ. ಸೊ ಅದಕ್ಕೋಸ್ಕರನೇ ಕೇಳ್ಕೊತಾ ಇದ್ದೀನಿ. Basavaraj Chalwadi, I don't like to meet you bro. ನಿಮ್ಮ ಇನ್ಸ್ಟಾ I D ಏನು ಬ್ರೋ? ನಮ್ಮ Insta I D it's Sunil, it's Sunil bro. So ಇದೇನೋ ಆಗಿದೆ. Already comment in your videos, thank you, thank you so much madam. ನಿಮ್ಗೆ ಬ್ಲೂ ಕೊಡ್ತೀನಿ. ಸೊ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ thanks. So blue ಕೊಟ್ಟಿದ್ದೀನಿ. ಹಾಗೆ ಲೈವ್ ಚೆನ್ನಾಗಿ ಬರ್ತಾ ಇದೆಯಾ ಅಂತ ದಯವಿಟ್ಟು ಹೇಳಿ. Thank you bro, welcome bro. Insta I ಡಿನ ನಾನು ನಾಳೆ ಹಂಗೆ ಇದರಲ್ಲೇ ಪ್ರೊಫೈಲಲ್ಲೇ ಆ್ಯಡ್ ಮಾಡ್ತೀನಿ. ಸೊ ನೋಡ್ತೀನಿ, ನಾಳೆ ಆ್ಯಡ್ ಮಾಡ್ತೀನಿ ನೋಡಿ. ಇಟ್ಸ್ ಸುನಿಲ್ ಅಂತಂದು ಅದೇನೋ ಬರಲಿಲ್ಲ ಅಂತಂದರೆ ಖಂಡಿತ ನನ್ನ ಇನ್ಸ್ಟಾ ಇದರಲ್ಲಿ ಅಲ್ಲ ಬಯೋದಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೋಡ್ಬೋದು. Shailu Shailu madam, thank you so much. ಇದೇ ಥರ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you, thank you, thank you so much. ಊಟ ಆಯಿತಾ ಎಲ್ಲಾರ್ದು? ಊಟ ಆಯ್ತಾ ಅಂತ ಕೇಳ್ತಾ ಇದ್ದೀನಿ. Super live, thank you so much. Basavaraj Chalwadiga, okay bro, welcome bro.
ಹ್ಮ್.
ಎಲ್ಲ ವೀಡಿಯೋಸ್ ಕಮೆಂಟ್ ಮಾಡಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ಈಗ ಲೈವ್ ಚೆನ್ನಾಗಿ ಬರ್ತಿದೆ ಅಂತ ಕೇಳ್ತಾ ಇದ್ದೀನಿ, ಯಾಕಂದರೆ ನಮ್ಮೂರಲ್ಲಿ ನೆಟ್ವರ್ಕ್ ಇಶ್ಯೂ ತುಂಬ ಇದೆ. ಸೊ ಅದಕ್ಕೋಸ್ಕರನೇ ಕೇಳ್ತಾ ಇದ್ದೀನಿ ಎಲ್ಲರನ್ನೂ, ದಯವಿಟ್ಟು ಹೇಳಿ ಲೈವ್ ಚೆನ್ನಾಗಿ ಬರ್ತಾ ಇದೆಯಲ್ಲ ಅಂತಂದು. ಸೊ ಹಂಗೆ ಯಾರೆಲ್ಲ ಹೈಡಲ್ಲಿದ್ದೀರಾ ಅವ್ರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿಪ್ಪ please.
Hmm.
All song super, acting also super, thank you, thank you so much Shailu madam ಅವರೇ, ತುಂಬ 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 thanks. ಹೀಗೆ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿ ಮಾಡೇ ಮಾಡ್ತೀನಿ. ಸೊ ಮೇನಾಗಿ ಸಪೋರ್ಟ್ ಬೇಕು. ಈ ಥರ ಲೈವಿಗೆ ಬಂದಾಗ ಈ ಥರ ಬಂದು ಕಮೆಂಟ್ ಮಾಡಿ ಲೈಕ್ ಕೊಟ್ಟು, ಹಾಗೆ ಅಷ್ಟೇ ಅಲ್ಲದೆ ಮೆಸೇಜ್ ಮಾಡಿ ನನಗೆ ಸಪೋರ್ಟ್ ಮಾಡ್ತೀರಲ್ಲ, ತುಂಬ ತುಂಬ thanks, thank you so much.
ಅಮ್ಮ.
ನಮ್ಮ ಚಾನೆಲ್ಗೂ ಕನೆಕ್ಟ್ ಆಗಿ. Okay bro Manu Manu super hits, okay bro, ಹಾಕ್ತೀನಿ. ಒಂದು ನನ್ನ ಕಮೆಂಟ್ ಹಾಕಿ ನನ್ನ ವೀಡಿಯೋಸ್ ಶಾರ್ಟ್ಸ್ಗೆ. ಸೊ ನಿಮಗೂ ಕನೆಕ್ಟ್ ಆಗಿ ಹಾಕ್ತೀನಿ ಖಂಡಿತವಾಗ್ಲೂ. ಏನಿಲ್ಲ ಬ್ರೋ, ಊಟ ಆಯ್ತಾ ನಿಮ್ಮದು? ನಮ್ದಿನ್ನೂ ಊಟ ಆಗಿಲ್ಲ ಬ್ರೋ, ಇನ್ನು ಸ್ವಲ್ಪ ಲೇಟು. ಲೈವ್ ಮುಗಿಸ್ಕೊಂಡು ಊಟ ಮಾಡ್ತೀನಿ. ಊಟ ಶೈಲು ಮೇಡಮ್ ನೀವು ಕೇಳಿದ್ದು, ಸಾರಿ. ಸೊ ಇನ್ನೂ ಊಟ ಆಗಿಲ್ಲ, ಈಗ ಊಟ ಮಾಡ್ತೀನಿ. ನಮ್ಮದು ಗದಗ, ನಮ್ಮದು Davanagere bro. Hmm Manu bro super hits, Manu super hits bro, ನಮ್ಮದು ದಾವಣಗೆರೆ. ನಿಮ್ಮದು ಹುಬ್ಬಳ್ಳಿನಾ? ಹುಬ್ಳಿ ಅಲ್ಲ ಬ್ರೋ, ನಮ್ಮದು ದಾವಣಗೆರೆ, ಬೆಣ್ಣೆ ನಗರಿ ದಾವಣಗೆರೆ. Huligemma sister hi hi. ಎಲ್ಲ ವೀಡಿಯೋಸ್ಗೂ ಕಮೆಂಟ್ ಮಾಡಿ ಲೈಕ್ ಕೊಡ್ತೀರಾ, ತುಂಬ ತುಂಬ thanks Huligemma sister, thank you so much bro. Connect ಆಗಿ ನಮಗೂ ಕನೆಕ್ಟ್ ಆಗ್ತೀನಿ ಶೈಲು ಸಿಸ್ಟರ್, ಕನೆಕ್ಟ್ ಆಗ್ತೀನಿ. ಲೈವ್ ಎಂಡ್ ಆದಮೇಲೆ ಪಕ್ಕಾ ಕನೆಕ್ಟ್ ಆಗ್ತೀನಿ. ಸೊ ಕಮೆಂಟ್ ಹಾಕಿ ನನ್ನ ಶಾರ್ಟ್ಸ್ ವೀಡಿಯೋಸ್ಗೆ ಅಥವಾ ಲಾಂಗ್ ವೀಡಿಯೋಸ್ಗೆ ಕನೆಕ್ಟ್ ಆಗಿ ಕಮೆಂಟ್ ಮಾಡಿ, ಪಕ್ಕಾ ಗಿಫ್ಟ್ ಕೊಟ್ಟೇ ಕೊಡ್ತೀನಿ. Okay, thank you so much Manu bro, ಇಷ್ಟ ತನಕ ಲೈವ್ ಬಂದು ಜಾಯ್ನ್ ಆಗಿ ಕಮೆಂಟ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ತುಂಬ thanks. ಹಾಗೆ Praveen Kichcha hi hi bro, hi Praveen ಅವರೇ hi. Shailu sister hi hi, Davanagere hi ಎಲ್ಲರಿಗೂ ಹೇಳ್ತಿದ್ದೀರಾ. ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ದುಗ್ಗಮ್ಮನ ಜಾತ್ರೆ ಇದೆ, ಇದೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು. ಸೊ ಎಲ್ಲರೂ ಖಂಡಿತವಾಗ್ಲೂ ಬರ್ರಿ, ಹಾಗೆ ಮೀಟ್ ಮಾಡೋಣ ಸಾಧ್ಯವಾದರೆ. ಓ ಶೈಲು ಸಿಸ್ಟರ್, ನಿಮ್ಮದು ದಾವಣಗೆರೆನಾ? ಯಾವ area? So Jaya simple Kannadiga sister hi, welcome. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನೀವು ಲೈವ್ ಬಂದಿರೋದು ನನ್ನ ಲೈವ್ಗೆ. ಇವಾಗಲೇ ಬರ್ತಿರೋದು. ಒಂದು ನಿಮಿಷ.
దేవుడు పెట్టిండరు ఎక్కువ ఫోన్ వస్తుండదు.
ನಂದೇನೋ ಪ್ರಾಬ್ಲಮ್ ಆಗಿದೆ, ನೀವು ಕನ್ನಡದಲ್ಲಿ ಟೈಪ್ ಮಾಡಾಕ್ತಿದ್ರೆ ನನಗೆ ಇಲ್ಲಿ ಇಂಗ್ಲೀಷಲ್ಲಿ ತೋರಿಸ್ತಿದೆ. ಸೊ ಈಗ ಕನೆಕ್ಟ್ ಕರೆಕ್ಟ್ ಆಯಿತು. So thank you so much. ಅವ್ರ ಹತ್ರನೇ ಸ್ವಲ್ಪ ವರ್ಷಗಳ ಅಲ್ಲೇ ಇದ್ವಿ. ಸೊ ಇವಾಗ ದಾವಣಗೆರೆ ಶಿಫ್ಟ್ ಆಗಿರೋದು. Like done, thank you so much Jaya sister, thank you so much. ಇವತ್ತೇ ನೀವು ಫಸ್ಟ್ ನಮ್ಮ ಲೈವ್ ಬಂದಿರೋದು. ನಾನು ಇವತ್ತೇ ಎಲ್ಲ ಫಸ್ಟ್ ಮಾಡ್ತಿದ್ದೆ ಲೈವು, ಇದಕ್ಕಿಂತ ಮುಂಚೆ ಮೊನ್ನೆನೂ ಮಾಡಿದ್ದೆ, ಸ್ವಲ್ಪ ಲೇಟಾಗಿ ಮಾಡಿದ್ದೆ. ಸೊ ನಿಮ್ಗೆ ನೋಟಿಫಿಕೇಶನ್ ಬಂದಿಲ್ಲ ಅಂತ ಅನಿಸುತ್ತೆ. So thank you so much, ಹಿಂಗೆ ಬಂದು ಸಪೋರ್ಟ್ ಮಾಡಿ, ಇನ್ನೂ ಮೆಸೇಜ್ಗಳನ್ನ ಹಾಕಿ. Thank you so much sister. ಊಟ ಆಯಿತಾ?
ಕನ್ನಡದಲ್ಲಿ ಇದು ಏನಪ್ಪ ಅಂದರೆ ಔಟ್ ಆಫ್ ಕ್ಯಾಪ್ಷನ್ನು ಇಂಗ್ಲೀಷಲ್ಲಿ ಕೊಟ್ಬಿಟ್ಟಿದ್ದೀನಿ, ಅದೇನೋ ಮಿಸ್ಟೇಕ್ ಆಗಿ. ಸೊ ನೀವು ಇಂಗ್ಲೀಷಲ್ಲಿ ಟೈಪ್ ಅಲ್ಲ, ಕನ್ನಡದಲ್ಲಿ ಟೈಪ್ ಮಾಡಾಕಿದ್ರೆ ನನಗೆ ಇಲ್ಲಿ ಇಂಗ್ಲೀಷ್ ಶೋ ಆಗ್ತಿತ್ತು. ಲಾಸ್ಟ್ ಟೈಮ್ ಇದೇ ಪ್ರಾಬ್ಲಮ್ ಆಗಿ ಸಿಕ್ಕಾಪಟ್ಟೆ ಜನ ಬೇಜಾರಾಗಿದ್ರೆ, ಸೊ ಸಾರಿ. ಇವಾಗ ಯಾರು ಬೇಜಾರಾಕೋಬೇಡಿ, ಇವಾಗ ಕರೆಕ್ಟ್ ಮಾಡ್ಕೊಂಡಿದ್ದೀನಿ, ಸೆಟ್ಟಿಂಗಲ್ಲಿ ಆನ್ ಆಫ್ ಮಾಡ್ಕೊಂಡಿದ್ದೀನಿ. ಮನು, ನಿಮ್ಮದು ನಮ್ಮದು ಯಾವ ಏರಿಯಾ? ನಮ್ಮದು ನಮ್ಮದು ಏರಿಯಾ ಅನ್ನೋಕ್ಕಿಂತ ಹಳ್ಳಿ ನಮ್ಮದು ಈ ಕಡೆ ಹೊಸಳ್ಳಿ ಅಂತ ಬರುತ್ತೆ, ತುರ್ಚಘಟ್ಟದ ಹತ್ರ, ಅಲ್ಲಿ ಹೊಸ ನಾಯಕನಹಳ್ಳಿ.
ಹೊಸ ನಾಯಕನ.
ಸೊ ಚಾಟ್ ಆಪ್ಷನ್ ಆಫ್ ಮಾಡಿ ಬ್ರೋ, ಇವಾಗ ಕನ್ನಡ ಬರುತ್ತೆ. ಓಕೆ, ಆಫ್ ಮಾಡಿದೆ ಬ್ರೋ, ಈಗ ತಾನೇ ಜಸ್ಟ್ ನೋಡಿದೆ, ಸೆಟ್ಟಿಂಗ್ ಆಪ್ಷನ್ ನೋಡ್ಕೊಂಡು ತಕ್ಷಣ ಹೋಗಿ ಅಲ್ಲಿ ಆಫ್ ಮಾಡಿದೆ. ಸೊ ಇವಾಗ ನೀವು ಕನ್ನಡದಲ್ಲೇ ಟೈಪ್ ಮಾಡ್ತಿರೋದೇ ಕನ್ನಡದಲ್ಲೇ ಬರ್ತಿದೆ. ಕೆಳಗಡೆ ಸೆಟ್ಟಿಂಗ್ ಆಫ್ ಮಾಡಿ, ಹಾಂ ಆಫ್ ಮಾಡಿದೆ bro. Thank you so much bro information ಕೊಟ್ಟಿದ್ದಕ್ಕೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಸುಮ್ಮನೆ ಟ್ರೈ ಮಾಡೋಣ ಅಂತ ಈಗ ಸೆಟ್ಟಿಂಗ್ಸಲ್ಲಿ ಓದ್ತಿದ್ದೆ, ಸೊ ಆಫ್ ಮಾಡ್ಕೊಂಡೆ ಈಗ. Thank you so much ಈಗ. ಓಕೆ ಓಕೆ ಸಿಸ್ಟರ್, ನಿಮ್ದು ಯಾವುದು ಏರಿಯಾ ಅಂತ ಹೇಳಲಿಲ್ಲ. ಸೊ ಹಬ್ಬ ಜೋರು ಅನಿಸುತ್ತೆ, ದುಗ್ಗಮ್ಮನ ಹಬ್ಬ. ಸೊ ದುಗ್ಗಮ್ಮನ ನಿನ್ನೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅದ್ರ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದನ್ನ ಅಪ್ಲೋಡ್ ಮಾಡ್ಬೇಕು ಅನ್ಕೊಂತೀನಿ, ಎಡಿಟಿಂಗ್ ಟೈಮೇ ಸಿಗ್ತಿಲ್ಲ. ದುರ್ಗಮ್ಮ ಸಿಸ್ಟರ್, ಊಟ ಅಣ್ಣ? ಇನ್ನೂ ಇಲ್ಲ ಸಿಸ್ಟರ್, ನಿಮ್ದಾಯ್ತಾ ಊಟ? ಹುಬ್ಳಿ ಇರ್ತೀವಿ. ಹುಬ್ಳಿಲಿ ಇರ್ತೀರಾ? ಓಹೋ, ಹುಬ್ಳಿಲಿ ಇರ್ತೀವಿ ನಾವು ಬ್ರದರ್. ಹೌದಾ sister. Umesh, hi hi brother, hi, welcome welcome. ನಮ್ಮ ಚಾನಲ್ಗೆ ಬಂದಿದ್ದು, ಲೈವ್ ಬಂದಿದ್ದಕ್ಕೆ welcome welcome Umesh brother, hi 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 hi. ನಿನ್ನೆ ಹೋಗಿದ್ವಿ ಟೆಂಪಲ್ಗೆ ನಾವು. ಹೌದಾ ಸಿಸ್ಟರ್, ನಾನು ನಿನ್ನೆ ಹೋಗಿದ್ದೆ. ನಿನ್ನೆ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಟೈಮಲ್ಲಿ ಹೋಗಿದ್ದೆ. ಆ ಟೈಮಲ್ಲಿ ಹೋಗಿ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಹಾಗೆ ತಾಯಿ ದರ್ಶನ ಮಾಡಿಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಬಂದ್ವಿ. ಎಲ್ಲಮ್ಮನ ಗುಡ್ಡ ವಿಡಿಯೋ ಕಮೆಂಟ್ಸ್ ಮಾಡಿದ್ದೆ ನೋಡಿ ಆಮೇಲೆ bro. Okay bro, thank you so much bro. Full video ನೋಡಿ ಕಮೆಂಟ್ ಮಾಡಿದ್ದಕ್ಕೆ ತುಂಬ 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 thanks. R D media Ramesh, hi bro. R D media ಅವರೇ ಹಾಯ್. ಸೈಡಲ್ಲಿ ಸೆಟ್ಟಿಂಗ್ ಥರ ಇದೆ, ಅದನ್ನು ಟಚ್ ಮಾಡಿ, ಅವಾಗ ಅದು ಆನ್ ಮಾಡಿ ಇದ್ದಿದ್ದು ಆಫ್ ಮಾಡಿ ಕನ್ನಡ ಬರುತ್ತೆ. ಓ ಮೇಡಮ್, ಮಾಡಿದೆ ಮಾಡಿದೆ ಸಿಸ್ಟರ್, ಈಗ ತಾನೇ ಜಸ್ಟ್ ಮಾಡಿದೆ. ಸೊ ಅವಾಗಿಂದ ನೀವು ಕನ್ನಡ ಕನ್ನಡದಲ್ಲಿ ಟೈಪಿಂಗ್ ಮಾಡ್ತಿರೋದು ಕನ್ನಡದಲ್ಲೇ ಬರ್ತಿದೆ. Thank you so much ಹೇಳಿದ್ಕೆ. ಹ್ಞೂ ಹೌದಾ bro? Yes bro, yes sister, ನಿನ್ನೆ ಹೋಗಿದ್ದೆ, ಹೋಗಿ ದರ್ಶನ ಮಾಡ್ಕೊಂಬಂದೆ.
ఇంకా ఉడుకుతుంది.
Prema Talwar, hi hi, good evening ಅಣ್ಣ.
ఇంకా ఉడకాలా?
ಗುಡ್ ಈವ್ನಿಂಗ್ ಸಿಸ್ಟರ್, ಹಾಯ್. ಊಟ ಆಯ್ತಾ? ನೀವು ಸ್ಮಾರ್ಟ್ ಇದ್ದೀರಾ ಬ್ರೋ. ಹಾಂ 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 ಉಮೇಶ್ ಕಿಡೇಸ್, ನೀವು ಸ್ಮಾರ್ಟ್ ಇದ್ದೀರಾ bro. Thank you so much, thank you so much bro. Shailu ಅವರೇ, ನಮಗೂ ಕನೆಕ್ಟ್ ಆಗಿ. ಶೈಲು ಅವರೇ, ಮನು ಬ್ರದರ್ಗೂ ಕನೆಕ್ಟ್ ಅಂತ ಆಗಿ. ಅವ್ರ ವಿಡಿಯೋಸ್ ಚೆನ್ನಾಗಿದ್ರೆ ಲೈಕ್ ಕೊಟ್ಟು ಹಾಗೆ ಸಪೋರ್ಟ್ನ ಮಾಡಿ. ನಿಮ್ಮದು ಟೀ ಆಯ್ತಾ ಅಣ್ಣ? ಹೇಗಿದ್ದೀರಾ? ನಾವು ಸೂಪರ್ ಪ್ರೇಮ ಸಿಸ್ಟರ್, ನೀವು ಚೆನ್ನಾಗಿದ್ದೀರಾ? ಟೀ ಆಯಿತು ನಮ್ಮದು, ಆವಾಗಲೇ ಸಂಜೆನೇ ಆಯಿತು. ಸೊ ನೀವು ಹೇಗಿದ್ದೀರಾ ಪ್ರೇಮ ಸಿಸ್ಟರ್? ಚೆನ್ನಾಗಿದ್ದೀರಾ ತಾನೇ?
ಪ್ರೇಮ ಹಾಯ್. ಓ ಪ್ರೇಮ ಸಿಸ್ಟರ್, ನಿಮ್ಗೆ ಮುಂಚೆನೇ ಗೊತ್ತಾ ಶೈಲು ಸಿಸ್ಟರ್? ಅಣ್ಣ ನೀನು ತುಂಬ ಚೆನ್ನಾಗಿ ಇದ್ದೀಯ ಅಣ್ಣ. Thank you, thank you so much Huligemma sister, thank you. ಹಾಗೆ ಯಾರೆಲ್ಲ ಹೈಡಲ್ಲಿ ಇನ್ನೂ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈವ್ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ನು ಫೋರ್ ಲೈಕ್ಸ್ ಇದ್ದಾವೆ, ಬಂದು ಅರ್ಧ ಗಂಟೆ, ಸೊ ಕಾಲು ಗಂಟೆ ಆಯಿತು. ಸೊ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈಕ್ ಆಗುತ್ತೆ, ದಯವಿಟ್ಟು ಲೈಕ್ ಕೊಡಿ. ಹಾಯ್ ಪಿ ಪಾರ್ ಪ್ರಟಿ ಪ್ರೇಮ ಅವರೇ, ಆಯಿತಾ? ಓ ಮನು ಬ್ರದರಿಗೂ ಪ್ರೇಮ ಸಿಸ್ಟರ್ ಗೊತ್ತು. ಬ್ಲೂ ಕೊಡಿ ಅಣ್ಣ. ಓಕೆ ಸಿಸ್ಟರ್, ಬ್ಲೂ ಕೊಡ್ತೀನಿ. ಹ್ಞೂ ಓಕೆ, ಬ್ಲೂ ಕನ್ಫರ್ಮ್ ಆಯಿತು. ನನಗೂ ಸಬ್ಬಾಗಿ ಬ್ರೋ. ಓಕೆ ಬ್ರೋ, ಹಾಕ್ತೀನಿ. ಸೊ ನನ್ನ ಶಾರ್ಟ್ಸ್ ವೀಡಿಯೋಸ್ಗೆ ಕಮೆಂಟ್ ಹಾಕಿರಿ, ನಾನು ಬಂದು ಕನೆಕ್ಟ್ ಆಗ್ತೀನಿ. ಎಸ್ ಎಸ್ ಕನೆಕ್ಟ್ ಆಗಿದ್ದಾರೆ ಅವರು. ಓ ಅಂದರೆ ನೀವು ನಮಗಿಂತ ಮುಂಚೆ ಹಳುಬ್ರು, ತುಂಬ ಹಳುಬ್ರು. ಸೊ ಏನಾದರೂ ಟಿಪ್ಸ್ ಇದ್ದರೆ ಕೊಡಿ ಮೇಡಮ್. ನಮ್ಮದು ಮೊನಿಟೇಷನ್ ಆನ್ ಆಗೋಕ್ಕೆ ಇನ್ನೂ ಆನ್ ಆಗ್ತಿಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವ್ಯೂಸಲ್ಲೇ ಮೊನಿಟೈಸೇಷನ್ ಫುಲ್ ಮೊನಿಟೇಷನ್ ಆನ್ ಮಾಡ್ಕೋಬೇಕು ಅಂತಂದು ಅಂದ್ಕೊಂಡಿದ್ದೀನಿ. ನಮಗೂ ಬ್ಲೂ ಕರುಣಿಸಿ ಹಾಗೆ. ಓಕೆ ಬ್ರದರ್, ಕರುಣಿಸ್ತೇನೆ. ಅದೇನು ದುಡ್ಡು ಕೊಟ್ಟು ತಗೊಳೋದಲ್ಲ ಏನಲ್ಲ. ಓಕೆ ಬ್ರದರ್, ಕೊಟ್ಟೈ. Basu boss hi bro, hi. ನನ್ನ ಸಬ್ಸ್ಕ್ರೈಬರ್. ಓಕೆ, ನನ್ನ ಶಾರ್ಟ್ಸ್ ವೀಡಿಯೋಸ್ಗೆ ಕಮೆಂಟ್ ಮಾಡಿ, ಹಾಗೆ ಸಬ್ ಆಗ್ತೀನಿ. ನಾನು ಅಣ್ಣ ಈಗಿದ್ದೀರಿ, ಟೀ ಆಯ್ತಾ ಅಣ್ಣ? ಪ್ರೇಮ ಸಿಸ್ಟರ್ ಟೀ ಆಯಿತು. ನಾನು new T V two week ಆಯಿತು. ಓ ಹೌದಾ? ಅಂದರೆ ತುಂಬ ಜನ ಪರಿಚಯ ಮಾಡ್ಕೊಂಬಿಟ್ಟಿದ್ದೀರ ಅಲ್ಲೇ ಎರಡು ವಾರದಲ್ಲೇ. ದೇವಿಕಾ ಸೌಕಾರ್, ನನ್ನ ವಿಡಿಯೋ ಎಲ್ಲ ನೋಡು. ಓ ಆರ್ಡರ್ ಮಾಡ್ತಾಯಿದ್ರು ಬ್ರದರ್, ನೋಡ್ತೀನಿ ಬ್ರದರ್. ಸುನಿಲ್ ಬ್ರದರ್ ಕನೆಕ್ಟ್ ಆಗಿದ್ದೀರಾ? ಕನೆಕ್ಟಾ? ಒಂದು ನಿಮಿಷ ಮೇಡಮ್, ಬ್ಲೂ ಕೊಟ್ಬಿಡ್ತೀನಿ ನಿಮಗೆ. ಕನೆಕ್ಟ್ ಆಗಿದ್ದೀನಿ ನಾನು ನಿಮಗೆ. ಕನೆಕ್ಟ್ ಆಗಿರೋದಕ್ಕೆ ತಾನೇ ಲೈವ್ ಜಾಯ್ನ್ ಆಗಿ ನಿಮಗೆಲ್ಲ ಲೈವ್ ಸಪೋರ್ಟ್ ಮಾಡೋದು. ನನಗೂ ಕನೆಕ್ಟ್ ಆಗಿ ರಿಟರ್ನ್ ಕೊಡ್ತೀನಿ. ಓ ಕನೆಕ್ಟ್ ಆಗಿ ಶೈಲು ಸಿಸ್ಟರ್ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ, ಹಾಗೆ ನಾನು ಕೂಡ ಕನೆಕ್ಟ್ ಆಗ್ತೀನಿ ಲೈವ್ ಮುಗಿದ ತಕ್ಷಣನೇ.
ಬರ್ತಾನೆ ತಡಪ್ಪ. ಹೇಳ್ದ.
ನಂಬರ್ ಹಾಕಿ bro, number sorry bro. Bro ನಿಮ್ಮ ಶಾರ್ಟ್ಸ್ ವಿಡಿಯೋ ಇಂದಾನೇ ಮಾನಿಟೇಷನ್ ಆಗಿದೆಯಾ ಹೇಳಿ. ಹಾಂ, ಆಫ್ ಮಾನಿಟೇಷನ್ ಶಾರ್ಟ್ಸ್ ವಿಡಿಯೋಸ್ ಇಂದಾನೇ ಮಾಡಿದ್ದೀನಿ. ಯಾಕಂದ್ರೆ ಅದರಿಂದ ವಾಚ್ ಅವರ್ಸ್ ಬರಲ್ಲ, ಬಟ್ ವ್ಯೂಸ್ ಇಂದ ಬರುತ್ತೆ. ಅಂದ್ರೆ ತ್ರೀ ಮಿಲಿಯನ್ ವ್ಯೂಸ್ ಆಗಿದೆ ತ್ರೀ ಮಂತ್ಸ್ ಒಳಗಡೆ. ಈ ತ್ರೀ ಮಂತ್ಸ್ ಒಳಗಡೆ ಟೆನ್ ಮಿಲಿಯನ್ ವ್ಯೂಸ್ ಕಂಪ್ಲೀಟ್ ಮಾಡಬೇಕು, ಅವಾಗ ನನ್ನ ಫುಲ್ ಮಾನಿಟೇಷನ್ ಆನ್ ಆಗುತ್ತೆ.
ಬರ್ತಾರೆ.
ಶೈಲು ಸಿಸ್ಟರ್ ಎಲ್ಲ ತುಂಬ ಪರಿಚಯ ಮಾಡ್ಕೊಂಬಿಟ್ಟಿದ್ದಾರೆ ನೀವು. ನಿಮ್ಮದು ನಂಬರ್ ಹಾಕಿ ಬ್ರೋ. ಬ್ರೋ ನಂಬರು ಲೈವ್ ಮುಗಿಲಿ ಕಮೆಂಟ್. ಹಾಂ, ಇನ್ಸ್ಟಾಗ್ರಾಮಲ್ಲಿ ಬೇಕಾದರೆ ಕೊಡ್ತೀನಂತೆ. ಏನೋ ಓದಿದ್ದು ನೀವು? ಏನು ಓದಿದ್ದು ನಾವಾ? S S L C sister, S L ಸಿಗೆ ಲಾಸ್ಟ್ ಕ್ಲೋಸ್ ಮಾಡಿದೆ. Super, thank you so much Prema sister, thank you. ನಿಮ್ಮದು ಯಾವ ಊರು? ದೇವಿ ದಿವಾಕ್ ಸಾವ್ಕಾರ್ ಅವರೇ, ನಮ್ಮದು ದಾವಣಗೆರೆ. ದಾವಣಗೆರೆ ದುಗ್ಗಮ್ಮನ ಜಾತ್ರೆ ಜೋರಾಗಿ ನಡೀತಿದೆ, ದಯವಿಟ್ಟು ಎಲ್ಲರೂ ಬನ್ನಿ. Like done, thank you so much. ಯಾರೆಲ್ಲ ಲೈವ್ ಕೊಟ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. So ಹಾಗೆ ಪ್ಲೀಸ್ ನಂಬರ್ ಹಾಕಿ ಬ್ರೋ. ಬ್ರೋ, ನಾನು ನಾಳೆ ಇನ್ಸ್ಟಾಗ್ರಾಮ್ I ಡಿನ ನಾನು ನನ್ನ ಪ್ರೊಫೈಲಲ್ಲಿ ಹಾಕ್ತೀನಿ. ದಯವಿಟ್ಟು ಇನ್ಸ್ಟಾಗ್ರಾಮಿಗೆ ಬಂದು ಪರ್ಸ್ನಲಾಗಿ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ಕೊಡ್ತೀನಿ. Super live, thank you so much Prema sister, thank you. Okay brother, okay brother, bus boss, okay, thank you so much. ಅಣ್ಣ ನೀವು ತುಂಬ ಚೆನ್ನಾಗಿ ಹಾಡು ಹಾಡ್ತೀಯ. ಸಿಸ್ಟರ್, ನಾನು ಅದು ಹಾಡು ಹೇಳಿರೋದಲ್ಲ, ಅದು ಅದನ್ನು ಸಹ ಡಬ್ಬಿಂಗು. ನಾನು ಯಾವುದು ಹಾಡು ಹೇಳಿಲ್ಲ, ಸಾರಿ. ಅದು ನನ್ನ ವಾಯ್ಸಿಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರನೇ ಅದು ಡಬ್ಬಿಂಗ್ ಮಾಡಿದ್ದೀನಿ. ಸೊ ನಾನು ಹಾಡು ಹೇಳಿರೋದಲ್ಲ ಅದು. Like done Sachin bro, hi, thank you so much, welcome welcome. Live ಬಂದಿದ್ದಕ್ಕೆ ತುಂಬ thanks. ನಾನು ಬಂದೀನಿ. ಶೈಲು ಸಿಸ್ಟರ್, ಎಲ್ಲಿಗೆ ಬಂದಿದ್ದೀರಾ? ಊಟ ಆಯ್ತಾ ಬ್ರೋ? ಊಟ ಇನ್ನೂ ಇಲ್ಲ ಬ್ರೋ, ನಿಮ್ದಾಯ್ತಾ ಊಟ? ಸೊ ಈಗ ಈಗ ತಾನೇ ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಸೊ ದಯವಿಟ್ಟು ಲೈಕ್ ಕೊಡೋದ್ರ ಮೂಲಕ ನಂಗೆ ಸಪೋರ್ಟ್ ಮಾಡಿ. Super super, thank you so much Prema sister, ತುಂಬ thanks, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಡಿ ವಿ ಜಿ ನಾನು ಬಂದೀನಿ, ಹಬ್ಬಕ್ಕೂ ಬರೀ, ಹಬ್ಬಕ್ಕೂ ಬನ್ನಿ. Good good good, thank you so much. Subscribe ಮಾಡೋಣ, ಬೇಗ ಮಾಡೋಣ. ವಿಡಿಯೋಸ್ ನಿಮ್ಮ ವಿಡಿಯೋಸ್ ಚೆನ್ನಾಗಿತ್ತಂದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಆಗ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ಕನ್ನಡದಲ್ಲಿ ಬೆಳೆಸೋರು ಕನ್ನಡಿಗರು ತುಂಬ ಜನ ಇದ್ದಾರೆ. ಇವತ್ತು ಸಂಡೇ, ಯಾವ ಬಿರಿಯಾನಿ ಸ್ಪೆಷಲ್ ಇವತ್ತು ಬ್ರೋ? ಇವತ್ತು ಯಾವ ಬಿರಿಯಾನಿ ಇಲ್ಲ ಬ್ರೋ, ಇನ್ನು ಮೂರ್ ನಾಲ್ಕು ದಿವಸ. ಯಾಕಂದ್ರೆ ಹಬ್ಬ ಬಂತು, ಹಬ್ಬದಾಗೆ ಮರಿ ಹೊಡಿ. Nice live, thank you so much Prema sister, ತುಂಬ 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 thanks, support ಮಾಡ್ತಾರೆ. ಏನು ಊಟ ಬ್ರೋ? ಇನ್ನೂ ನೋಡಿಲ್ಲ ಬ್ರೋ, ಅಡಿಗೆ ಏನು ಮಾಡಿದಾರೆ ಅಂತಂದು. ಇನ್ನೂ ಊಟ ಮಾಡಿಲ್ಲ, ಸೊ ಊಟ ಮಾಡಿದ್ಮೇಲೆ ಹೇಳ್ತೀನಿ. ಫೋನ್ ಇಲ್ಲ ಮಾತಾಡಿದರೆ ಏನು ಪ್ರಾಬ್ಲಮ್ ಇಲ್ಲ ತಾನೇ ಅಣ್ಣ? ಸೊ ಏನು ಪ್ರಾಬ್ಲಮ್ ಇಲ್ಲ ಬ್ರೋ, ಹಾಗೇನಿಲ್ಲ ಉಮೇಶ್ ಬ್ರೋ, ಹಾಗೇನಿಲ್ಲ. ಪ್ರೇಮ ಸಿಸ್ಟರ್ ತುಂಬ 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 ಸಪೋರ್ಟ್ ಮಾಡ್ತೀರಾ, thank you, thank you so much. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿಪ್ಪ. ನೀವು ಲೈಕ್ ಮಾಡಿದರೆ ಲೈವು ಇನ್ನೂ ತುಂಬ ಜನಕ್ಕೆ ಶೇರ್ ಆಗುತ್ತೆ. ನೀವು ಶೇರ್ ಮಾಡೋದು ಬೇಕಾಗಿಲ್ಲ, ಜಸ್ಟ್ ಒಂದು ಲೈಕ್ ಕೊಟ್ಟರೆ ಸಾಕು, ಅದು ಅದು ತನ್ ತಾನಾಗೆ ಲೈವ್ ಶೇರ್ ಆಗುತ್ತೆ.
ಬ್ರೋ ನಿಮ್ಮದು ದಾವಣಗೆರೆನಾ? Yes bro, bus boss, yes ನಮ್ಮ ದಾವಣಗೆರೆನೇ. ಹಾಂ, ಹುಬ್ಬಳ್ಳಿಗೆ ಬಂದೀನಿ ಬ್ರೋ. ಓ ಹಾಂ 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 ಹಬ್ಬಕ್ಕೆ ಬಂದೀನಿ ಬ್ರದರ್. ಹೌದಾ? ಓಕೆ, ಹಬ್ಬ ಎಂಜಾಯ್. ನಿನ್ನೆ ಎಲ್ಲ ಲೈಟಿಂಗ್ಸ್ ಎಲ್ಲ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿದಾರಲ್ವಾ? ಸೊ ಲಾಂಗ್ ವಿಡಿಯೋಸ್ ಒಂದು ಮಾಡಿದ್ದೀನಿ, ಒಂದು ನೋಡೋಣ, ನಾಳೆ ಹಾಕೋಣ ಅನ್ಕೊಂಡಿದ್ದೀನಿ. Thank you, thank you, thank you Prema sister, ತುಂಬ ತುಂಬ thanks. ಹಾಡು ಹೇಳಿ ಒಂದು. ನಿಮ್ಮಷ್ಟು ಚೆನ್ನಾಗಿ ಹೇಳಕ್ ಬರೋದಿಲ್ಲ ಸಿಸ್ಟರ್, ಜಯ ಸಿಸ್ಟರ್, ನಿಜವಾಗ್ಲೂ ಪ್ರಾಮಿಸ್ ಹೇಳ್ತಾ ಇದ್ದೀನಿ, I swear ನೀವು ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ ಜಯ ಸಿಸ್ಟರ್. ನಾನು ಮೊನ್ನೆ ಲೈವಲ್ಲಿ ಕೇಳಿಸ್ಕೊಂಡೆ. ಸೊ ಕೆಲಸ ಮಾಡ್ತಿದ್ನಲ್ಲ, ಆ ಬ್ಯುಸಿಲಿ ನಾನು ಕಮೆಂಟ್ ಮಾಡೋಕ್ಕಾಗಲಿಲ್ಲ. ಸೊ ಆದ್ರೆ ನೀವು ಮಾತಾಡ್ತಿರೋದು, ನೀವು ಆಡ್ತಿ ಆಡ್ತಿರೋದು ನಾನು ಕೇಳಿಸ್ಕೊಂಡೆ. ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ Prema sister. Thank you, thank you, super support. Sachin bro, okay bro. Bro ನಿಮ್ದೇನು ಊಟ ಆಯಿತು Sachin bro? Super, thank you, thank you Prema sister, thank you so much. ಅಣ್ಣ ನೀನು ಮಾಡು ಸಬ್ಸ್ಕ್ರೈಬ್. ಮಾಡ್ತೀನಿ ಬ್ರದರ್, ಮಾಡ್ತೀನಿ. ಲೈವ್ ಮುಗಿಲಿ, ಲೈವ್ ಮುಗಿದ ತಕ್ಷಣ ಮಾಡ್ತೀನಿ. ಉಮೇಶ್ ಬ್ರೋ, ಇನ್ಸ್ಟಾ ಅಕೌಂಟ್ ಏನು I D ಅಣ್ಣ? ನಂದ insta I D it's Sunil ಅಂತ ಇದೆ. ಸೊ ನಾಳೆ ಇದು ಏನಪ್ಪ ಅಂದರೆ ಮೆನ್ಷನ್ ಮಾಡ್ತೀನಿ ನನ್ನ ಪ್ರೊಫೈಲ್ ಮೇಲೆ. ಒಂದೇ ಒಂದು ಹಾಡು ಹೇಳಿ ಅಣ್ಣ ದಯವಿಟ್ಟು. ನಂಗೆ ಹಾಡು ಹೇಳಕ್ಕೆ ಬರಲ್ಲ, ನನ್ನ ಧ್ವನಿ ಅಷ್ಟೊಂದು ಚೆನ್ನಾಗೂ ಇಲ್ಲ ಹಾಡು ಹೇಳೋಕ್ಕೆ, ನಂಗೆ ಬರೋದು ಇಲ್ಲ. ಸಾರಿ ಸಿಸ್ಟರ್, ಬೇಜಾರಾಗಬೇಡಿ, ನಂಗೆ ಅಷ್ಟೊಂದು ಹಾಡು ಹೇಳಕ್ಕೆ ಬರೋದು ಇಲ್ಲ. ಹಾಂ ನೋಡಿದಿ ಲೈಟಿಂಗ್ಸ್. ಹಾಂ ಲೈಟಿಂಗ್ಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ ಸಿಸ್ಟರ್? ಆ ಸರ್ಕಲಲ್ಲಿ, ಅಲ್ಲಿ ಮುಂದೆ ಆ ದೇವಸ್ಥಾನದ ಆ ಕಡೆ, ಮತ್ತೆ ದೇವಸ್ಥಾನ ಕಟ್ಟಿಸ್ತ ಅಂದ್ರೆ ರೆಡಿ ಮಾಡಿದಾರಲ್ಲ, ತುಂಬ ಚೆನ್ನಾಗಿದೆ. Your network slow Sachin bro, ಗೊತ್ತಲ್ವಾ ನೆಟ್ವರ್ಕ್ ಪ್ರಾಬ್ಲಮ್. ಅಮ್ಮ ಹೇಗಿದ್ದಾರೆ? ಅಮ್ಮ ಚೆನ್ನಾಗಿದ್ದಾರೆ ಸಿಸ್ಟರ್, ಊಟ ಮಾಡ್ತಾ ಇದ್ದಾರೆ. ಅಣ್ಣ ನೀ ವಿಡಿಯೋ ಸೂಪರ್ ಮಾಡ್ತೀರಾ. ಓ Shyam bro, thank you so much bro, ತುಂಬ ತುಂಬ thanks. Tomato ಸಾರು ರೈಸು ನಮ್ದು ಉದ್ಕ ಮುದುಕಿ.
<laughs>
ಉದ್ಕ ಮುದುಕಿ ಅಲ್ಲ ಬ್ರೋ.
ಅನ್ನ.
ಬಸ್ಸಾರು
ನಿನ್ನೆ ಸಚಿನ್ ಬ್ರೋ ಅವರು ಉದ್ಕ ಮುದುಕಿ ಅಂದ್ರೆ ಏನು ಬ್ರೋ ಅಂತ ಕೇಳ್ತಾರೆ. ಉದ್ಕ ಮುದುಕಿ ಅಲ್ಲ ಬ್ರೋ, ಉದ್ಕ ಮುದುಕ್ ಮುದ್ದೆ, ಉದ್ಕ ಮುದ್ದೆ ಅಂತೀವಿ ಅದಕ್ಕೆ.
ಬಸ್ಸಾರು ಮುದ್ದೆ.
ಸುಳ್ಳು ಹೇಳ್ಬೇಡ ಬ್ರದರ್, ಲೈವ್ ಮುಗಿಲಿ ಅವಾಗ ಕಮ್ಮಿ ಅವಾಗ ಕನೆಕ್ಟ್ ಆಗ್ತೀನಿ ಅಂದಿದ್ದು. ನಮ್ಮ ಗದಗ ಹತ್ತಿರ ಬಂದಿದ್ದೀರಾ ಯಾವಾಗಾದ್ರೂ? ಗದಗ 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 ಗದಗ್ಗೆ ಬಂದಿಲ್ಲ ಬ್ರೋ. ಹಾಸನ್ ಈ ಸೈಡೆಲ್ಲ ಹೋಗಿದ್ದೀನಿ, ಗದಗ್ಗೆ ಜಾಸ್ತಿ ಮೋಸ್ಟ್ಲಿ ಬಂದೇ ಇಲ್ಲ ಅನ್ಸುತ್ತೆ ನಾನು ಆ route. Same time live bro. ಹೌದಾ, ಇದೇ ಟೈಮ್ಗೆ ಮಾಡ್ತೀರಾ ಸಿಸ್ಟರ್? ನಂದೇನು ಟೈಮಿಂಗ್ಸ್ ಅಂದ್ರೆ ಫಿಕ್ಸ್ ಟೈಮಿಂಗ್ಸ್ ಇರಲಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಲೈವ್ ಬಂದಿದ್ದೀನಿ. ಸೊ ನಾಳೆ ಎಷ್ಟೊತ್ತಿಗೆ ಬರ್ತೀನೋ ಗೊತ್ತಿಲ್ಲ. ಫಿಕ್ಸ್ಡ್ ಟೈಮಿಂಗ್ಸ್ ಅಂತೂ ನಂದು ಇಲ್ಲ ಸಿಸ್ಟರ್. ನಾನು ನಿಮ್ದು ಇದೇ ಟೈಮ್ ಆಗಿದ್ರೆ ಪಕ್ಕಾ ಬರ್, ಈ ಟೈಮ್ ಆಗಿದ್ರೆ ನಾನು ಬರೋಕ್ಕಾಗುತ್ತೋ ಇಲ್ವೋ. ಸೊ ಟ್ರೈ ಮಾಡ್ತೀನಿ, ಈ ಟೈಮಲ್ಲಿ ನಾನು ಕೆಲಸದಿಂದ ಮನೆಗೆ ಬರ್ತಾ ಇರ್ತೀನಿ ಸಿಸ್ಟರ್. ಸೂಪರ್, ಬೇಗ ಮಾಡೋಣ, ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ thanks Jaya sister, thanks, ತುಂಬ ಖುಷಿ ಆಯಿತು.
ತುಂಬ thanks sister, ನೀವು ಲೈವ್ ಬಂದು ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ ತುಂಬ thanks. So ಯಾರೆಲ್ಲ ಹೈಡಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಲೈವ್ ಬಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you. ಈಗ ಯಾರ್ಯಾರೆಲ್ಲ ಲೈವ್ ಬಂದು ಸಪೋರ್ಟ್ ಮಾಡ್ತೀರಾ, ತುಂಬ thanks. So okay bye. Eight P M live ನಂದು, morning ten A M.
ಆ.
Okay sister, bye. ಹೋಗಿ ಲೈವ್ ಮಾಡಿ. ಏಟ್ ಪಿ ಎಮ್ಗಾಗಲ್ಲ, ಬೆಳಿಗ್ಗೆ ಮಾರ್ನಿಂಗ್ ಹತ್ತು ಗಂಟೆಗೆ ಬೇಕಾದರೆ ನಾನು ಲೈವ್ ಜಾಯ್ನ್ ಆಗಿ ಟ್ರೈ ಮಾಡ್ತೀನಿ. ಆದರೆ ಸಂಜೆನೂ ನೈಟ್ ಎಂಟು ಗಂಟೆಗೆ ಟ್ರೈ ಮಾಡ್ತೀನಿ ಸಿಸ್ಟರ್. ನೋಟಿಫಿಕೇಶನ್ ಬಂದ ತಕ್ಷಣನೇ ಬರ್ತೀನಿ, ಓಕೆನಾ? ನಾವು ಬರೋಣ ಜಾತ್ರೆಗೆ, ಬನ್ನಿ ಸಿಸ್ಟರ್ ಬನ್ನಿ. ಎಲ್ಲರೂ ಬಂದು ಮಾಡೋಕ್ಕೆ ಹಬ್ಬ ಮಾಡ್ತಾ ಇರೋದು. ಪ್ರತಿಯೊಬ್ರು ಕಲ್ತ್ಕೊಂಡು ಹಬ್ಬ ಮಾಡೋದಕ್ಕೋಸ್ಕರನೇ ಹಬ್ಬಗಳನ್ನ ಮಾಡೋದು. ಹಳುಬ್ರೆಲ್ಲ ಎಲ್ಲೆಲ್ಲ ಯಾರ್ಯಾರೋ ಹೋಗಿರ್ತಾರ, ಅವೆಲ್ಲ ಬರ್ಬೇಕು. ಮತ್ತೆ ಹೊಸಬ್ರು ಹಬ್ಬಕ್ಕೆ ಕರ್ಕೊಂಬಂದು ಹಬ್ಬ ಮಾಡೋದಕ್ಕೋಸ್ಕರನೇ ತಾನೇ ಹಬ್ಬ ಮಾಡೋದು.
ಏ ಎಲ್ಲದ ಮಾತಾಡ್ಸದೆ.
ಸೊ ಬನ್ನಿ. ನನಗೂ ಕನೆಕ್ಟ್ ರಿಟರ್ನ್ ಮಾಡ್ತೀರಾ ಜಯ ಸೇಸ್ ಸಿಸ್ಟರ್? ಮನು ಸೂಪರ್ ಹಿಟ್ ಅವ್ರಿಗೆ ಕನೆಕ್ಟ್ ಅಂತ ಆಗಿ. ಶ್ಯಾಮ್, ಏನು ಕೆಲಸ ಮಾಡ್ತೀರಾ ಬ್ರೋ?
ಏ.
ಬ್ರೋ, ನಾವು ಹೋಗೋದು ಫ್ಯಾಕ್ಟ್ರಿಗೆ ಹೋಗ್ತೀನಿ ಬ್ರೋ. ಬೆಳಗ್ಗೆ ಎಂಟೂವರೆಗೆ ಫ್ಯಾಕ್ಟ್ರಿಗೆ ಹೋಗಿ ಸಂಜೆ ಎಂಟು ಗಂಟೆಗೆ ಮನೆಗೆ ಬರ್ತೀನಿ. ನಾನು ಹೋಗೋದು ಇಲ್ಲೇ ದಾವಣಗೆರೆಯಲ್ಲೇ ಫ್ಯಾಕ್ಟ್ರಿಗೆ ಹೋಗ್ತೀನಿ bro. Shailu sister, okay sister, bye, good night, sweet dreams. So live ಮಾಡಿ, ನಾನು ಲೈವ್ ಎಂಡ್ ಆದ ತಕ್ಷಣ ನಿಮ್ಮ ಲೈವಲ್ಲಿ ಇದ್ದರೆ ಬರ್ತೀನಿ, ಜಾಯ್ನ್ ಆಗ್ತೀನಿ. ಇಷ್ಟೋ ತನಕ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ thanks sister. Subscribe ಮಾಡಿ ಬ್ರೋ ನನಗೂ. ಗೋಕಾಕ್ ಬ್ರೋ, ಬಸ್ಸು ಬಾಸ್ ಗೋಕಾಕ, ಗೋಕಾಕ್ ಬಂದಿದ್ದೀನಿ ಬ್ರೋ. ಅಲ್ಲಿ ಪ್ಲೇಸ್ಗಳನ್ನೆಲ್ಲ ಟ್ರಿಪ್ ಇಟ್ಟಾಗಿ ಬಂದಿದ್ದೀನಿ. ಸೊ ಇನ್ನೂ ಲೈಕ್ಸ್ ಯಾರು ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಕೊಡಿಪಾ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಶಾರ್ಟ್ಸ್ಗೆ ರಿಪ್ಲೈ ಮಾಡೋದೇ ಇಲ್ಲ ನೀವು ಸಿಸ್ಟರ್, ನಿಮಗೆ ಗೊತ್ತು ಜಯ ಸಿಸ್ಟರ್. ನಾನು ಪ್ರತಿ ಸರ್ನೂ ಹೇಳ್ತಾ ಇರ್ತೀನಿ, ನೀವು ಲೈವಲ್ಲಿ ಇದ್ದಾಗ ಎಲ್ಲಿದ್ದೀರಾ ಬ್ರೋ ಅಂತ ಕೇಳಿದಾಗ ಕೆಲಸ ಹತ್ರ ಇದ್ದೀನಿ ಸಿಸ್ಟರ್, ಕಮೆಂಟ್ ಮಾಡೋಕ್ಕಾಗಲ್ಲ ಅದು, ಬಟ್ ಲೈವ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ ನಿಮಗೆ. ಯಾಕಪ್ಪ ಅಂತಂದರೆ ನನ್ನ ಕೆಲ್ಸಕ್ಕೆ ಹೋಗಿ ಬರೋಕಾರ ಟೈಮ್ ಸಿಗಲ್ಲ, ಅದಕ್ಕೋಸ್ಕರ.